Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್ ಸೈಟ್ ಸೈಜ್ ಸೈಟುಗಳು, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ವಿವಾದದ ಜಮೀನಿನ ಸರ್ವೆ ನಡೆಸಿದ ಅಧಿಕಾರಿಗಳು,ಸರ್ಕಾರಿ ಖರಾಬು ಜಮೀನಿನಲ್ಲಿ ಅಂಬೇಡ್ಕರ್ ನಾಮಫಲಕ, ಹಿಡುವಳಿ ಜಮೀನಿನಲ್ಲಿ ಅಂಬೇಡ್ಕರ್ ನಾಮಫಲಕ ಹಾಕಿರುವ ಆರೋಪ. ಚಿಂತಾಮಣಿ ತಾಲೂಕಿನ ಕಸಬ ಹೋಬಳಿ ದೊಡ್ಡಬೊಮ್ಮನಹಳ್ಳಿ ಸರ್ವೆ ನಂಬರ್ ಐವತ್ತಕ್ಕೆ ಹೊಂದಿಕೊಂಡಿರುವ ಸರ್ಕಾರಿ ಖರಾಬು ಜಮೀನು ವಿಚಾರದಲ್ಲಿ ಗ್ರಾಮದ ಅನಿಲ್ ಕುಮಾರ್ ಮತ್ತು ರವಿ ಮತ್ತು ಇತರರಿಗೆ ವಿವಾದವಿದ್ದು, ಗ್ರಾಮದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡುವ ಸಂಭವ ಇರುವುದರಿಂದ ಗ್ರಾಮಾಂತರ ಪೊಲೀಸ್ ಠಾಣೆ ವತಿಯಿಂದ ತಾಲೂಕು ದಂಡಾಧಿಕಾರಿಗಳಿಗೆ ವಿವಾದವಿರುವ ಜಮೀನನ್ನು ಸರ್ವೆ ಮಾಡಿಸಿ ಸಮಸ್ಯೆ ಬಗೆಹರಿಸುವಂತೆ ಮನವಿ ಮಾಡಿದ್ದು, ಅದರಂತೆ ಇಂದು ಸರ್ವೆ ಇಲಾಖೆಯ ತಾಲೂಕು ಭೂಮಾಪಕರಾದ ಆಂಜನಪ್ಪ, ಕಂದಾಯ ಇಲಾಖೆ ಅಧಿಕಾರಿಗಳು ಸರ್ವೆ ಕಾರ್ಯ ನಡೆಸಿದರು. ಸದರಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರಾದ ರವಿರವರು ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿ, ಗ್ರಾಮದ ಸರ್ವೆ ನಂಬರ್ ಐವತ್ತೈದು ಸಬ್ ಒಂದು ಮತ್ತು ಸರ್ವೆ ನಂಬರ್ ಐದರ ಜಮೀನುಗಳನ್ನು ಸರ್ವೆ ಮಾಡಿ ಗುರುತಿಸಿಕೊಡಲು ಮತ್ತು ಸದರಿ ಜಮೀನುಗಳಲ್ಲಿ ಸರ್ಕಾರಿ ಜಮೀನು ಇದ್ದಲ್ಲಿ ಇವುಗಳನ್ನು ನಿಯಮಾನುಸಾರ ಹದ್ದುಬಸ್ತು ಮಾಡಿಕೊಂಡು ಒತ್ತುವರಿ ಮಾಡಿಕೊಂಡವರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮ ವಹಿಸಬೇಕೆಂದು ಹೇಳಿದರು. ಜಮೀನಿನ ಮಾಲೀಕರಾದ ಸಂತೋಷ್ ರವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಇತ್ತೀಚೆಗೆ ಕೆಲ ವ್ಯಕ್ತಿಗಳು ಅಂಬೇಡ್ಕರ್ ಅವರ ನಾಮಫಲಕ ಅಳವಡಿಸಿ ಕಿರುಕುಳ ನೀಡುತ್ತಿದ್ದಾರೆ. ಅವರ ವಿರುದ್ಧ ಕಾನೂನು ಹೋರಾಟ ನಡೆಸುವುದಾಗಿ ಹೇಳಿದರು.
ಎಲ್ಲೋರ್ಗು ಇದು?
ಎಂಡಿಂಗ್
ಹಾಂ ಹಾಂ.
ಅಲ್ಲಿ ಅಲ್ಲಿ.
ಐವತ್ತೆರಡರಿಂದ ಇದು ಐವತ್ಮೂರು, ಇದು ಐವತ್ತೆರಡು, ಅದು ಐವತ್ತು ಐವ ಎರಡು ಜಂಕ್ಷನ್ ಕಲ್ಲು ಅದು ಕರೆಕ್ಟ್ ಅಲ್ಲ ಸರ್? ಇದು ಕ್ರಾಸ್ ತಾನ? ಹಾಂ, ಕರೆಕ್ಟ್ ಇದೆ. ಅಲ್ಲ, ಕ್ರಾಸ್. ಹಾಂ, ಕ್ರಾಸ್ ಕ್ರಾಸ್. ಮೂರು ಚೈನ್ ಹಾಕಿ. ಇಲ್ಲೊಂದು ಕಲ್ಲಿದೆಯಾ? ಶ್ಯಾಮ್ ನದಿಗೆ ಇಲ್ಲಿ ಕ್ಲೋಸ್ ಆಗ್ತದೆ. ಇದು ಸರ್ ಮಂಜುಳಮ್ಮ ಕೋಮ್ ಲೇಟು ಅವ್ರದ್ದು. ಮಂಜುಳಮ್ಮ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಮೂರು ಮೂರು ರನ್ ಮಾಡು, ಹಿಂಗೆ ರನ್ ಮಾಡು. ಎಂಟು ಚೈನ್ ಹಾಕು ಇಲ್ಲಿ. ಬೇಡ ಬೇಡ ಬಿಡು, ಏನು.
ಅಲ್ಲಿ ಮಾರ್ಕ್ ಹಾಕಿದ್ದಾರೆ ನೋಡು, ಅಲ್ಲಿಗೆ.
ಅದೇ ಕಾರ್ ನಿಲ್ಸಲ್ಲ, ಏನು ಹೋಗ್ತೀನಿ.
ಹ್ಞೂ.
ಫಿಫ್ಟಿ ಸಿಕ್ಸ್ ಹೌದು. ನಾವು ಈ ಪಾಯಿಂಟ್ ಫಿಫ್ಟಿ ಫೈವ್ ನೋಡಿ, ಈ ಪಾಯಿಂಟ್ ಮಾಡಿ ಮನೆ ಕಟ್ಕೊಂಡಿರ್ಬೋದು. ನಮ್ಮ ಪಾಯಿಂಟ್ ಇಲ್ಲ, ಈ ಪಾಯಿಂಟ್
ಬಂದಿದ್ದು ಹೀಗೆ ಎಷ್ಟು ನೀವು ಒಂಚೂರು ನೀವು ನೋಡ್ತೀರಾ sir?
ಅದೇ ಅಲ್ಲಿಂದ ಅಲ್ಲಿ ಕ್ರಾಸ್. ಎಸ್ ಎಸ್ ಹಿಂಗೆ ಕ್ರಾಸ್. Sir, hundred percent correct ಇದೆ. ಪ್ರತಿಯೊಂದು ನೋಡ್ತಾ ಇದ್ರೆ ಇನ್ನೊಂದು ನೀವು ಹದ್ದು ಬಸ್ ಕಟ್ಸ್ಕೊಬಿಡಿ.
ಬಟ್ ನಾನು ನಾನೇನು ಅಂತಂದರೆ ಹದ್ಬಸ್ತು ಕಟ್ಟಿಸ್ಕೊಂಡು ಲಾಸ್ಟ್ ಇಯರ್ನೇ ನಾನು ಮಾಡಿದ್ದು ನೋಡಿ.
ಹ್ಞೂ ಹ್ಞೂ
ಸರ್ವೆ ಸ್ಕೆಚ್ ಸಮೇತವಾಗಿ
ಓಕೆ ಓಕೆ.
ಈ ಕರೆಕ್ಟ್ ಇದೆ ಸರ್, ಇದು ಕರೆಕ್ಟ್ ಇದೆ.
ಹಾಂ
ಒಂದು ಸೆಕೆಂಡ್ ಒಂದು ಸೆಕೆಂಡ್.
ಇದು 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 ಕರೆಕ್ಟ್
ಇದು ಪ್ರೈವೇಟ್ ಸರ್ಕ್ಯೂ ಸರ್ವೇರ್ ಕೊಡೋದು ಸರ್.
ಸರ್, ಅದೇ ಸ್ಕೆಚ್ ಇವ್ರು ಕೊಟ್ಟಿರೋದು.
ಹಾಂ,
ಬಟ್ ಇಲ್ಲಿ ಮಾರ್ಕ್ ತೋರಿಸ್ಬೇಕಲ್ಲ, ಪೊಸಿಷನಿಗೆ ಮಾರ್ಕ್ ತೋರಿಸ್ಬೇಕು.
ಬಟ್ ನನ್ಗೆ ಅವ್ರು ಹದ್ಬಸ್ತು ಹಾಕೊಂಡಾಗ ಆ ಆ ಪ್ಲೇಸಲ್ಲಿ ತೋರಿಸಿದ್ರು.
ಹ್ಞೂ ಇಲ್ಲ ಇಲ್ಲ ಇಲ್ಲ, ಹಂಡ್ರೆಡ್ ಅದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಾನು ಕರೆಕ್ಟ್ ಆಗಿದೆ.
ಅಲ್ಲಿ ಅದು ಅದು ತಪ್ಪು ಸರ್.
ನಿಮ್ಗೆ ಅಕಸ್ಮಾತ್ ಡೌಟ್ ಬಂದರೆ ಇನ್ನೊಂದು ಸ್ವಲ್ಪ ಇದು ಮಾಡಿ.
ಇಲ್ಲಿ ಇಲ್ಲಿ ಈಗ ನೀವು ಕೊಟ್ಟದ್ದು ಕರೆಕ್ಟ್ ತೋರಿಸ್ತಾ ಇದೆ ನೋಡಿ ಸರ್.
ಏನೇ ಇರಲಿ, ನಾನು ಅದನ್ನು ನಾನು ದಿಶಾ
ಅಲ್ಲಿ ಡಿಸ್ಟೆನ್ಸು ತೋರಿಸ್ತಾ ಇದೆ.
ಇವಾಗ ಹದ್ಬಸ್ತು ಹಾಕಂತು ಅಂತಂದ್ರೆ
ಇವರೇ ಸರ್,
ನೀವು ಇವಾಗ ಏನ್ ಮಾಡಿದ್ದೀರಿ? ಅದು ಕಾನೂನಾಗಿ ಕರೆಕ್ಟಾಗಿ ಮಾಡ್ರಿ.
ಅಲ್ಲ, ಇವಾಗ ಹೋಗ್ಲಿ, ನನಗೆ ಫಿಫ್ಟಿ ಟೂ ಇದೆಯಲ್ವಾ, ಫಿಫ್ಟಿ ಟೂ ಎಡ್ಜಿಂದ ಇದು ಇನ್ನೊಂದು ಚೈನ್ ಹಾಕ್ತಾರೆ, ಇನ್ನೊಂದು ಸರ್.
ನೀವು ಇನ್ನೂ ಹಾಂ ಹಾಂ ಯಾವುದು ಫಿಫ್ಟಿ ಟು ನಾವು ತರಲ್ಲ ನಾವು.
ಇವಾಗ ಇಲ್ಲಿ ನಿಂತಿರೋಂಥದ್ದು ಈ ಎಡ್ಜಿಂದ ಇಲ್ಲಿಗೆ ಎಷ್ಟು ಬರ್ತದೆ ಅಂತ ತೋರಿಸ್ತಾರೆ.
ಎಸ್, ನಾವು ಈ ಎಡ್ಜಿಂದ ಬಂದಿರೋದು. ಅಲ್ಲಿ ಸೆಂಟ್ರ್ನಾಗ ಮಾರ್ಕ್ ತೋರಿಸಲ್ಲ ಸರ್, ಕಲ್ಲಿಂದ ಕಲ್ಲಿಗೆ ನಾವು ಮಾರ್ಕ್ ತೋರಿಸೋದು.
ಹಾಂ, ಅಲ್ಲ, ಈಗ ಯಾಕೆ ಅಂತಂದ್ರೆ ಅವ್ರು ಬಂದಿದ್ದು ಸರ್ವೇರನೇ, ನೀವು ಸರ್ವೇರ್ ಅಲ್ಲಲ್ಲ.
ಸೆಂಟ್ರ್ ಯಾವುದು ತೋರಿಸಲ್ಲ. ಸ್ವಲ್ಪ ನಾವು ಬಂದಿರೋದು ಕರೆಕ್ಟ್ ಸರ್, ಇರ್ಬೋದು.
ಒಂದು ನಿಮಿಷ ಸರ್, ಏನೋ ಒನ್ ಆರ್ ಟೂ ಫೀಟ್ ಹೆಚ್ಚು ಕಡಿಮೆ ಇತ್ತು ಅಂತಂದ್ರೆ ಓಕೆ, ಅದನ್ನ ಒಪ್ಕೊಳ್ತಿದ್ದೆ.
ಎಲ್ಲ ದಾಖಲೆ ಇದೇ ಥರ ಬೇಕಾ
ಯಾಕಂತಂದ್ರೆ ಅಲ್ಲಿ ತೋರಿಸಿರೋದು ಅದಕ್ಕಿಂತ ಒಂದಡಿ ಈ ಕಡೆನೋ ಅಥವಾ ಆ ಕಡೆನೋ ಇದ್ದಿದ್ರೆ ಅಕ್ಸೆಪ್ಟಬಲ್ ಅದು.
ನಿಮ್ಗೆ? ಎಲ್ಲಿ ತೋರಿಸ್ ಇನ್ನೇನು ಐದು ಊರ್ ಜಾಗ ಕರೆಕ್ಟ?
ಏ ಯಾರಪ್ಪ ಇಲ್ಲಿ ಅಣ್ಣ? ಅಲ್ಲ ಸರ್, ಸರ್ವೆ ನಂಬರ್
ನಾವು ಈಗ ಊರಾಗಿಬಿಟ್ಟಿದೆ, ಇನ್ನೇನು ಮಾಡ್ಬೇಕು? ಐದು
ಅಲ್ಲ ಸರ್, ಖಾಲಿ ಜಾಗ ಐತಲ್ಲ, ನಮ್ಗೆ ಅದು ಮಾಡ್ಕೊಡ್ರೆ.
ನಿಮ್ಗೆ ಎಲ್ಲಿದ್ದು ಅರ್ಥ ಆಗಲಿಲ್ಲ. ಐದು ಬಂದು ಈ ಸರ್ಕಾರಿ ಜಾಗ ಗುರ್ಸ್ಕೊಡ್ಬೇಕದು ನಿಮಗೆ.
ಸರ್ಕಾರಿ ಜಾಗ. ಹ್ಞೂ ಸರ್, ನಾವು ಅದನ್ನೇ ವೆಯ್ಟ್ ಮಾಡ್ತಾ ಇರೋದು.
ಅದನ್ನೇ ಇದು ಮಾಡ್ತಾರೆ.
ಮಾಡ್ಕೊಡ್ರಿ.
ನಮ್ಮ ಹೆಸರು ರವಿ ಅಂತ, ಗ್ರಾಮ ಪಂಚಾಯತಿ ಸದಸ್ಯರು. ದೊಡ್ಡಬೊಮ್ಮನಹಳ್ಳಿನಲ್ಲಿ ಸರ್ವೆ ನಂಬರ್ ಐದರಲ್ಲಿ ಖಾಲಿ ಇದ್ದು, ನಾವು ಅಂಬೇಡ್ಕರ್ ಭವನಕ್ಕಾಗಿ ಇದಕ್ಕೆ ಮುಂಚೆ ಡಿ ಸಿ ಮೇಡಮ್ ಬಂದು ಇಲ್ಲಿ ಫಂಕ್ಷನ್ ಇಟ್ಟಿದ್ದರು. ಅದರಿಂದ ಅವ್ರಿಗೆ ಒಂದು ಬೇಡಿಕೆ ಕೊಟ್ಟಿದ್ವಿ. ಅವರು ತಹಸೀಲ್ದಾರ್ಗೆ ಮತ್ತು ಆರ್ ಐಗೆ ಹೇಳ್ಬಿಟ್ಟು ಇದಿದೆ ಮಾಡು ಗುರುತಿಸ್ಬಿಟ್ಟು ಅವ್ರಿಗೆ ಅದು ಭವನಕ್ಕೆ ಅವ್ರಿಗೊಂದು ಜಾಗ ಇದನ್ನು ಮಂಜೂರು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಈಗಾಗಲೇ ಹೋಗಿದ್ದರು. ಇದಕ್ಕೆ ಮುಂಚೆ ನಾವು ಬಂದು ಇಲ್ಲಿ ಬೋರ್ಡ್ ಉಂಡಾಗ ಇದು ಐವ ಐದರಲ್ಲಿ ಬರೋಲ್ಲ, ನಮಗೆ ಐವತ್ತೈದರಲ್ಲಿ ಬರುತ್ತೆ ಅಂತೇಳ್ಬಿಟ್ಟು ಕಿರುಕುಳ ಮಾಡಿದರು. ಆದ್ದರಿಂದ ಈಗ ಇವತ್ತು ಸರ್ವೆ ಅವ್ರು ಬಂದು ಈ ಐವತ್ತೈದು ಮಾತ್ರ ಗುರ್ತಿಸ್ಬಿಟ್ಟು ಅದು ಸರಿಯಾಗಿ ಬರಲಿಲ್ಲ, ಮತ್ತೆ ಇನ್ನೊಂದು ಸರಿ ಮಾಡ್ಬೇಕಂತ ಹೇಳ್ಬಿಟ್ಟು ವಾಪಸ್ ಹೋದರು. ಬಟ್ ನಾವು ಅದ್ರಿಗೆ ಐದರಲ್ಲಿ ಮಾಡಿ ಅಂತಂದರೆ ಐದರಲ್ಲಿ ಮಾಡಲಿಲ್ಲ, ಇನ್ನೊಂದು ಸರಿ ಬರ್ತೇವೆ ಅಂತ ಬಿಟ್ಟು ವಾಪಸ್ ಹೋದರು.
ಯಾರು ಕಿರುಕುಳ? ಸಂತೋಷ.
ಸಂತೋಷ್ ಅನಿಲ್ ಕುಮಾರ್. ಈ ಬೋರ್ಡ್ ಉಣ್ಬಾರ್ದು, ಇದಕ್ಕೆ ಮುಂಚೆ ನಮ್ಮ ಮಾವ ಆಗಬೇಕು.
ಮೇಲೆಲ್ಲ ಕೊಯ್ದಾಕಿದ್ರು.
ಅವ್ರದ್ದು ಬೋರಲ್ಲಿ ಪೈಪ್ ಬೇರೆ ಕೊಯ್ದಿದ್ದಾರೆ, ಮೋಟ್ರು ಒಳಗಡೆ ಹೊರ್ಟೋಗಿ ತುಂಬ ತೊಂದರೆ ಕೊಟ್ಟಿದ್ದಾರೆ. ಈ ಥರ ತೊಂದರೆ ಕೊಡ್ತಾನೆ ಇದ್ದಾರೆ ನಮಗೆ. ಇದರಿಂದ ನಮಗೆ ಒಂದು ನ್ಯಾಯ ಒದಗಿಸ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಸರ್ವೆ
ನಾವು ಐವತ್ತೈದರಲ್ಲಿ ಸರ್ವೆ ಮಾಡಿದ್ವಿ. ಈ ಐದರಲ್ಲಿ ಈಗ ಮಾಡೋಕ್ಕೆ ಬರಲಿಲ್ಲ. ಐವತ್ತೈದರಲ್ಲಿ ನಾವು ಮಾಡಿದ್ವಿ, ಆದರೆ ಅವರು ಇನ್ನೂ ಬರಬೇಕು, ನಮಗೆ ಸರಿಯಾಗಿ ಬರಲಿಲ್ಲ ಅಂತ ಬಿಟ್ಟು ಅವರು ಇದು ಮಾಡಿದ್ರು. ಬಟ್ ಈ ಜಮೀನಲ್ಲಿ ಬೆಳೆ ಇರೋದ್ರಿಂದ ಅವರು ನಮಗೆ ಸರಿಯಾಗಿ ಸರ್ವೆ ಮಾಡೋಕ್ಕೆ ಬರಲಿಲ್ಲ. ಆದ್ದರಿಂದ ಮತ್ತೆ ಇನ್ನೊಂದು ಸರಿ ಬಂದು ಸರ್ವೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಷ್ಟನ್ನು ಹೇಳ್ಬಿಟ್ಟು ಹೋಗಿದ್ದಾರೆ ಅವ್ರು ಸರ್ವೆ.
ಬೋರ್ಡ್ ಯಾವಾಗ ಬೋರ್ಡ್ ಯಾವಾಗ ಎರಡು ತಿಂಗಳಾಯ್ತು.
ಒಂದು ಎರಡು ತಿಂಗಳ ಮುಂಚೆ ಬೋರ್ಡ್ ಅನ್ವಯಿಸಿದ್ವಿ.
ಅದಕ್ಕೆ ಮುಂಚೆ
ಇರಲಿಲ್ಲ ಪೊಸಿಷನ್, ಯಾರೂ ಇರಲಿಲ್ಲ, ಇದು ಖಾಲಿನೇ ಇತ್ತು ಇದಕ್ಕೆ ಮುಂಚೆ.
ಇವತ್ತು
ಸರ್ವೆ ಅಧಿಕಾರಿಗಳು ಅವರು ಮಾಡಿದ್ದೀವಿ ಅಂತಂದರೆ ಇಲ್ಲ, ಇದು ಸರಿಯಾಗಿ ಮಾಡಲಿಲ್ಲ ಅಂತ ಬಿಟ್ಟು ಸಂತೋಷ್ ಮತ್ತು ಅನಿಲ್ ಅವರು ಹೇಳೋದಕ್ಕೆ ಅವರು ಆಯ್ತಪ್ಪ ಇದು ಬೆಳೆ ಇದೆ, ನಿಮ್ಗೆ ಸರಿಯಾಗಿ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ಸರಿಯಾಗಿ ಮಾಡಬೇಕಂದ್ರೆ ಮತ್ತೆ ಬಂದು ನಾವು ಬೆಳೆ ಎಲ್ಲ ತೆಗೆದ್ಮೇಲೆ ಮತ್ತೆ ಬಂದು ಸರ್ವೆ ಮಾಡಿ ಮತ್ತೆ ಕ್ಲಿಯರ್ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್ವೆ ಅವರು.
ಓಕೆ.
ದೊಡ್ಡಬೊಮ್ಮನಹಳ್ಳಿ ಗ್ರಾಮದಲ್ಲಿ ಐವತ್ತೈದು ಐವತ್ತೈದು ಬಾರ್ ಒಂದರಲ್ಲಿ ನಮ್ಮದು ಹಿಡುವಳಿ ಲ್ಯಾಂಡ್ ಅದು. ನಮಗದು ಪಕ್ಕ ಗೊತ್ತಿತ್ತು, ಇದು ನಮ್ಮದೇನೇ ಜಮೀನು ಅಂತ ಹೇಳ್ಬಿಟ್ಟು. ಗ್ರಾಮದ ಕೆಲವರು ಬಂದುಬಿಟ್ಟು ಅಲ್ಲಿ ಅಂಬೇಡ್ಕರ್ ಬೋರ್ಡ್ನ ಇಟ್ಬಿಟ್ಟು ಅದು ಸರ್ಕಾರಿ ಜಮೀನು ಅದು ಇದು ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ನ್ಯೂಸೆನ್ಸ್ನ ಕ್ರಿಯೇಟ್ ಮಾಡಿದರು. ಈ ವಿಚಾರದಲ್ಲಿ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿದ್ವಿ. ಪೊಲೀಸ್ನವರು ತಾಲೂಕು ಆಫೀಸ್ಗೆ ಲೆಟರ್ನ ಕೊಟ್ಬಿಟ್ಟು ಇವತ್ತು ಸರ್ವೆ ಮಾಡಿಸ್ತಿದ್ದಾರೆ. ಸರ್ವೆ ಮಾಡಿಸಿದಾಗ ಸರ್ವೇಯರು ಬಂದುಬಿಟ್ಟು ಅಂಬೇಡ್ಕರ್ ಬೋರ್ಡ್ ಇಟ್ಟಿರುವಂಥ ಒಂದು ಜಾಗ ಬಂದುಬಿಟ್ಟು ಐವತ್ತೈದನೇ ಸರ್ವೆ ನಂಬರ್ಗೆ ಸೇರ್ತದೆ ಅಂತ ಹೇಳ್ಬಿಟ್ಟು ಅವ್ರು ಬಂದುಬಿಟ್ಟು ಏನು ಕಡಿಮೆ ಡಿಸೆಂಬರ್ ಮೂರು ಅಥವಾ ನಾಲ್ಕನೇ ತಾರೀಕು ಗಲಾಟೆ ಆಯಿತು ಸರ್, ಒಂದು ಭಾನುವಾರ.
ಸ್ಥಳದಲ್ಲಿ
ಸೊ ಆವತ್ತಿನ ದಿನದಿಂದನೂ ಇದಕ್ಕೆ ಕಾನೂನನ್ನು ಪ್ರಕಾರವಾಗಿ ನಾವು ಒಂದು ಸ್ವಲ್ಪ ಹೋರಾಟ ಮಾಡ್ಕೊಂಡು ಬಂದ್ರಿ. ಸೊ ಹಾಗಾಗಿ ಇವತ್ತು ಸರ್ವೇಯರ್ ಬಂದುಬಿಟ್ಟು ಬೋರ್ಡ್ ಇಟ್ಟಿರುವಂಥ ಜಾಗ ಬಂದುಬಿಟ್ಟು ಐವತ್ತೈದನೇ ನಂಬರೆಲ್ಲ ಏನೈತೆ ಹಿಡುವಳಿ ಲ್ಯಾಂಡು ಅಂತ ಹೇಳ್ಬಿಟ್ಟು ಒಂದು ರಿಪೋರ್ಟ್ ಕೊಟ್ಟು ಬಂದಿದೆ.
ಇವಾಗ ಬೋರ್ಡ್ ಅಳವಡಿಸಿರೋ ಜಾಗ ಸರ್ಕಾರದ ಅಥವಾ ನಿಮ್ಮ ಒಂದು ಸ ಇದೆಯಾ?
ಇಲ್ಲ, ಅದು ನಮ್ಮ ಪಾಣಿ ನಂಬರಲ್ಲಿದೆ ಸರ್. ಅದಕ್ಕೆ ಸಂಬಂಧಪಟ್ಟಂಥ ಏನು ಪಾಣಿ ಆಗಿರ್ಬೋದು ಅಥವಾ ಅದು ಸರ್ವೆ ಸ್ಕೆಚ್ ಆಗಿರ್ಬೋದು, ಅದೆಲ್ಲನೂ ನಮ್ಮ ಹತ್ರ ರೆಕಾರ್ಡ್ಸ್ ಇದೆ.
ಅಂದರೆ ಪೊಸಿಷನಲ್ಲಿ ತಾವೇ ಇದ್ರಿ?
ಪೊಸಿಷನಲ್ಲೂ ಇದ್ದೀರಿ, ಡಾಕ್ಯುಮೆಂಟು ನಮ್ಮದೇನೇ ಇದೆ, ನಮ್ಮದೇನೇ ಇದೆ ಸರ್.
ಪೊಸಿಷನ್ ನಾವೇ ಇದೀವಿ ಸರ್.
ಅದು ಆಲ್ರೆಡಿ ಅದು ಹಿಡುವಳಿ ಲ್ಯಾಂಡಲ್ಲಿ ಇರೋದ್ರಿಂದ ನಮ್ಮ ಹಿಡುವಳಿ ಲ್ಯಾಂಡಲ್ಲಿ ಏನಾದರೂ ಅವರು ಈ ಥರದ ಉದ್ದೇಶಗಳಕ್ಕೆ ಏನಾದರೂ ಬಳಸ್ಕತ್ತೀರಿ ಅಂತಂದರೆ ನಾವು ಕಾನೂನಿನ ಪ್ರಕಾರವಾಗಿ ಹೋರಾಟ ನಡೆಸ್ತೀರಿ. ನಮ್ದಲ್ಲದೆ ಏನಾದರೂ ಪಕ್ಕದಲ್ಲಿ ಇತ್ತು ಅಥವಾ ಬೇರೆ ಏನಾದರೂ ಇತ್ತು ಅಂತಂದರೆ ಅದನ್ನು ಅವರು ಏನು ಬೇಕೋ ಅದನ್ನು ಮಾಡ್ಕೊಳ್ಳಿ.
ನಮ್ಮ ಸರ್ಕಾರಿ ಜಾಗ ಆದರೆ ನೀವು ಬಿಡಕ್ಕೆ ರೆಡಿ ಇದ್ದೀರಾ?
ಸರ್ಕಾರಿ ಜಾಗ ಅಂತಂದರೆ ಅದನ್ನು ನಾಲ್ಕು ತಲೆಮಾರುಗಳಿಂದ ಅದರಲ್ಲಿ ನಾವೇನೇನೆ ಅನುಭವದಲ್ಲಿದೆ,
ದೇವಸ್ಥಾನ ಇದೆ.
ಇರಿ ಸರ್, ಇರಿ.
ತಲೆಮಾರುಗಳಿಂದ ಅದು ನಮ್ಮದೇ ನೆನೆ ಅನುಭವದಲ್ಲಿದೆ. ಸೊ ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಅಕ್ರಮ ಸಕ್ರಮದಲ್ಲಿ ನಮಗೆ ಅದನ್ನು ಮಂಜೂರು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾವು ಅದಕ್ಕೂ ಏನು ಫಾರಮ್ಸ್ನ ಹಾಕ್ಕೊಂಡಿದ್ದೀವಿ ಸರ್. ಆ ಫಾರಮ್ ಫಿಫ್ಟಿ ಸೆವೆನನ್ನು ಹಾಕ್ಕೊಂಡು ಅದನ್ನು ನಮಗೆ ಮಂಜೂರು ಮಾಡಿಕೊಡಿ ಅಂತ ಹೇಳ್ಬಿಟ್ಟು ನಾವು ಅದನ್ನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಂಡಿದ್ದೀರಿ. ಅದು ಪ್ರೋಸೆಸ್ ಇನ್ನೂ ನಡೀತಾ ಇದೆ.
ಸರ್ವೇಯರ್ ನೋಟಿಸ್ ನೀಡಿದಾರಲ್ಲ, ಅದೊಂದು ಕಾಪಿ ಒಂದು ಕೊಡಿ ಸರ್.
ಸರ್, ನಮ್ಮ ಹೆಸರು ಮಂಜು ಅಂತೇಳಿ, ದೊಡ್ಡಬೊಮ್ಮನಹಳ್ಳಿ. ಫಸ್ಟ್ ಸರ್ವೆ ಮಾಡಿದಾಗ ಇಲ್ಲಿಗೆ ಬಂದಿತ್ತು. ಮತ್ತೆ ಸರ್ವೆ ಮಾಡಿದಾಗ ಅಲ್ಲಿ ಅಲ್ಲಿ ತೋರಿಸ್ತಾರೆ, ಸರ್ವೆ ಸರ್ವೆ ಆಗಿಲ್ಲ. ಬೋರ್ಡ್ ವಿಚಾರ, ಅಂಬೇಡ್ಕರ್ ಬೋರ್ಡ್ ವಿಚಾರವಾಗಿ ನಾವು ಬೋರ್ಡ್ ಉಣಿದ್ದಕ್ಕೆ ನಮ್ಮದು ಬೋರ್ವೆಲ್ ಪೈಪು ನೈಟ್ ಹೋಗ್ಬಿಟ್ಟು ಅನಿಲ್ ಮತ್ತು ಸಂತೋಷ್ ಬೋರ್ವೆಲ್ ಪೈಪ್ ಎತ್ಬಿಟ್ಟು ಕೊಯ್ದ್ಬಿಟ್ಟು ಒಳಗಡೆ ಬಿಟ್ಬಿಟ್ಟಿದ್ರು. ಅದೇ ಪ್ರಕಾರವಾಗಿ ಕಂಪ್ಲೇಂಟ್ ಕೊಟ್ಟರೆ ಯಾವ ಥರ ಆದಂತೂ ನಮಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ಪೊಲೀಸ್ನವರಾಗಲಿ ಇನ್ನೊಬ್ಬರಾಗಲಿ ಯಾರು ಏನೂ ಮಾಡಿಲ್ಲ. ಅದರಿಂದ ನಮಗೆ ಸರಿಯಾಗಿ ಸರಿಯಾದ ರೀತಿಯಲ್ಲಿ ನ್ಯಾಯ ಬೇಕು. ಅದರಿಂದ ನಾವು ಸ್ಟೇಟ್ಮೆಂಟ್ ಮಾಡ್ತಾಯಿದ್ದೀವಿ ಸರ್. ಅದರಿಂದ ನಮ್ಗೆ ಅನುಕೂಲ ಆಗ್ಬೇಕು ಸರ್. ನೋಡು, ಫಸ್ಟ್ ಸರ್ವೆ ಮಾಡಿದಾಗ ಇಲ್ಲಿ ಬಂದಿತ್ತಲ್ಲ, ಇವಾಗ ಅಲ್ಲಿ ತೋರಿಸ್ತಾರೆ. ಮತ್ತು ನನಗೆ ಎಲ್ಲ ಇದಾಯಿತು. ಒಂದು ಇಪ್ಪತ್ತು ದಿವಸ ನಮ್ಮ ಬೆಳೆ ಎಲ್ಲ ಒಣಗಿತ್ತು. ಯಾ ಪೊಲೀಸ್ನವ್ರು ಕೂಡ ಕಂಪ್ಲೇಂಟ್ ಮಾಡೋದಕ್ಕೆ ಯಾವುದೇ ರೀತಿಯಲ್ಲಿ ನಮಗೆ ಅನುಕೂಲ ಇಲ್ಲ. ಅದರಿಂದ ನಾವು ನಮ್ಗೆ ನ್ಯಾಯ ಬೇಕು ಸರ್.